ಸಬ್ ಇನ್ಸ್ಪೆಕ್ಟ್ರದು ರೆಕ್ರೂಟ್ಮೆಂಟ್ದು ನಾವು ಮೊನ್ನೆ ಅವರು ಭಾಳ ಒತ್ತಾಯ ಮಾಡಿ ಇಪ್ಪತ್ತೆರಡನೇ ತಾರೀಕಿದ್ದದ್ದನ್ನು ಮುಂದಕ್ಕೆ ಹಾಕಿ ಅಂತ ಕೇಳಿದ್ವಿ.
P S I ಹ್ಞೂ ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೆಂಟು.
ನಾವು ಕೆ ಇ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಇಪ್ಪತ್ತೆಂಟಕ್ಕೆ ಅವರು ನಮಗೊಂದು ಸ್ಲಾಟ್ ಕೊಟ್ಟರು.
ಇರೋಣ.
ಅದು ಕೂಡ ಪಿ ಯು ಸಿ ಕ್ಲಾಸಸ್ನೆಲ್ಲ let off ಮಾಡಿ ಶನಿವಾರ ಇಪ್ಪತ್ತೆಂಟಕ್ಕೆ ಮಾಡ್ಬೋದು ಅಂತೇಳಿ ಅವರು ಕೊಟ್ಟರು. ನಂತರ ನಾವು ಮತ್ತೆ ತಿರ್ಗೇನಾರ ತೊಂದರೆ ಆದೀತು ಅಂತೇಳಿ ಯು ಪಿ ಎಸ್ ಸಿಗೆ verify ಮಾಡಿದ್ವಿ.
U P S C
ಅಲ್ಲಿ ಪಿ ಅವತ್ತೇನೆ ಇಪ್ಪತ್ತೆಂಟಕ್ಕೇನೆ ಮತ್ತೊಂದು ಇಂಗ್ಲೀಷ್ದು General paper ಇದೆ ಅವತ್ತು ಅಂತ ಹೇಳಿ, ಅದಕ್ಕೆ ನಾವು ಈಗ ಅದು ಬೇಡ ಹಾಗಾದರೆ ಇಪ್ಪತ್ತೆಂಟಕ್ಕೆ ಅಂತೇಳಿ ಮೂರನೇ ತಾರೀಕಿಗೆ ಕೆ ಇ ಅವರು ಸ್ಲಾಟ್ ಕೊಟ್ಟಿದ್ದಾರೆ.
ಇನ್ನೊಂದು ಪರೀಕ್ಷೆ U P S.
ಅದನ್ನು ಪ್ರಕಟಣೆ ಮಾಡ್ತಾರೆ, ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡ್ತಾರೆ.
ಅಕ್ಟೋಬರ್ ಮೂರು.
ಅಕ್ಟೋಬರ್ ಮೂರಕ್ಕೆ ಎಕ್ಸಾಮಿನೇಷನ್ ಮಾಡೋದಕ್ಕೆ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಅಫಿಷಿಯಲ್ ಆಗಿ ಕೆ ಇ ಅವರು ಪ್ರಕಟಣೆ ಮಾಡ್ತಾರೆ.
ಕೇಳಿ ಯಾವುದು ಇರ ಯಾವ್ದು
ಸರ್, ನಾಳೆ ಗ್ರೂಪ್ ಬಿ ಎಕ್ಸಾಮ್ ಇತ್ತು ಕೆ ಪಿ ಎಸ್ ಸಿದು, ಬಟ್ ಕೊನೆ ಕ್ಷಣದಲ್ಲಿ ಅದನ್ನ ಮುಂದೂಡಿಕೆ ಮಾಡಿದ್ದಾರೆ ಸರ್. ನಾಳೆ
ಈಗ ಏನೋ ಕ್ಯಾನ್ಸಲ್ ಮಾಡಿದ್ದಾರೆ ಈಗ ಈಗ
ಅದು
ಈಗ
ಏನೋ ಜಸ್ಟ್
ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ
ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ
ಹ್ಞೂ
ಇಲ್ಲ, ಅದು ನನಗೆ ಗೊತ್ತಾಗ್ಲಿಲ್ಲ.
ಆಗೈತೆ.
ನಮ್ಮದು ಬರೀ ಪಿ ಎಸ್ ಐ ಎಕ್ಸಾಮ್ ಮಾತ್ರ.
ಸರ್, ಸಿಎಂ ಸ್ಥಾನದ
ಪೊಲೀಸ್ ಇಲಾಖೆ.
ಇವನೇ ಟಿಕೆಟ್ ಮಾಡ್ಕೊಂಡಿದ್ದೆ.
ಸಚಿವರುಗಳ ಹೇಳಿಕೆಗಳೆಲ್ಲ ಸ್ವಲ್ಪ ಸ್ಟಾಪ್ ಆಗ್ತಾ ಇದೆ ಸರ್. ಏನ್ ಸಿಎಂ ಹೇಳಿ ಕನ್ವಿನ್ಸ್ ಮಾಡಿದ್ರೆ ಹೇಗೆ ಸರ್?
ಯಾವುದನ್ನ?
ಅದೇ ಸಿ ಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಿತ್ತಲ್ಲ ಸರ್.
ಸಿಎಂ ಸ್ಥಾನ ಬದಲಾವಣೆ ಚರ್ಚೆ ಭಾರಿ ಆಗಿತ್ತು.
ಹಾ.